Audio Jungle. Audio Jungle.
ನಮಸ್ಕಾರ. ನಾನು PS Ganesh Prabhu, Aster G Madegowda ಆಸ್ಪತ್ರೆ, KM ದೊಡ್ಡಿ. 2024ರ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಂದು ನಿಂತಿದ್ದೀವಿ. ಮತ ಚಲಾವಣೆ ಪ್ರತಿಯೊಬ್ಬ ಭಾರತೀಯ ನಾಗರಿಕರ ಕರ್ತವ್ಯ, ಈ ಹಕ್ಕು ಕೂಡ. ಈ ಹಕ್ಕಿನ ಚಲಾವಣೆಗೆ ಅದು ಮತ ಚಲಾವಣೆ ಯಾರಿಂದನೂ ಮಿಸ್ ಆಗಬಾರ್ದು, ಪ್ರತಿಯೊಬ್ಬರು ಮತ ಚಲಾವಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ಆಸ್ಪತ್ರೆಯಲ್ಲಿರುವ ಒಳರೋಗಿಗಳಿಗೆ ಮತ ಚಲಾವಣೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ. ಅದಕ್ಕೋಸ್ಕರ ಅವರಿಗೆ ಮತ ಚಲಾವಣೆ ದಿವಸ ತಾರೀಕು 26 ಏಪ್ರಿಲ್ ಏನು ನಮ್ಮ ಮಂಡ್ಯ ಲೋಕಸಭಾ ಚುನಾವಣೆ ಮತದಾನದ ದಿನ ಇದೆ, ಅವತ್ತೊಂದು ದಿವಸ ರೋಗಿ ಇಷ್ಟಪಟ್ಟಲ್ಲಿ ಅವರು ಹೋಗಿ ಮತದಾನ ಮಾಡುವಂತ ಕಂಡೀಷನ್ ಅಲ್ಲಿ ಇದ್ದಲ್ಲಿ ನಾವು ನಮ್ಮ ಆಸ್ಪತ್ರೆಯ ಆಂಬುಲೆನ್ಸ್ ಸೇವೆಯನ್ನ ಕೊಟ್ಟು ಅವರಿಗೆ ಅಗತ್ಯವಿದ್ದಲ್ಲಿ ದಾದಿಯರ ಅಥವಾ ಡಾಕ್ಟರ್ಗಳ ಒಂದು ಸಪೋರ್ಟ್ ಕೊಟ್ಟು ಅವರನ್ನ ಕಳಿಸಿ ಮತದಾನ ಮಾಡಿಸ್ಲಿಕ್ಕೆ ನಾವು ಸಹಾಯ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ಅದಕ್ಕೋಸ್ಕರ ನಾವು ಈ ವ್ಯವಸ್ಥೆಯನ್ನ ಪ್ರತಿಯೊಬ್ಬರು ನಮ್ಮ ಆಸ್ಪತ್ರೆಯಲ್ಲಿರುವ ಪ್ರತಿಯೊಬ್ಬ ರೋಗಿ ಅಥವಾ ರೋಗಿಯ ಸಹಾಯಕರೇನಿದ್ದಾರೆ ಅವರಿಗೆ ವಿಷಯವನ್ನ ತಿಳಿಸಿ ಅವರು ಈ ಅವಕಾಶನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವು ಈ ಮೂಲಕ ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮಸ್ಕಾರ.